Hi, hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. Welcome to quiz show. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡದಾದ ಸಾಗರ ಯಾವುದು? ಎ ಹಿಂದೂ ಮಹಾಸಾಗರ, ಬಿ ಪೆಸಿಫಿಕ್ ಸಾಗರ, ಸಿ ಅಟ್ಲಾಂಟಿಕ್ ಸಾಗರ, ಡಿ ಅಂಟಾರ್ಟಿಕಾ ಸಾಗರ. ಸರಿಯಾದ ಉತ್ತರ ಪೆಸಿಫಿಕ್ ಸಾಗರ. ಪೆಸಿಫಿಕ್ ಸಾಗರವು ಪ್ರಪಂಚದ ಅತ್ಯಂತ ದೊಡ್ಡದಾದ ಸಾಗರವಾದ ಆಗಿದೆ. ಎರಡನೇ ಪ್ರಶ್ನೆ, ಮಹಾರಾಷ್ಟ್ರದ ಭಾಷೆ ಯಾವುದು? ಮಹಾರಾಷ್ಟ್ರದ ಆಡಳಿತ ಭಾಷೆ ಯಾವುದು? ಉತ್ತರ 1 ಕನ್ನಡ, 2 ಮರಾಠಿ, 3 ಸಂಸ್ಕೃತ, 4 ಹಿಂದಿ. ಸರಿಯಾದ ಉತ್ತರ ಮರಾಠಿ. ಮರಾಠಿ ಮಹಾರಾಷ್ಟ್ರದ ಆಡಳಿತ ಭಾಷೆಯಾಗಿದೆ. ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ, ನಮ್ಮ ರಾಷ್ಟ್ರಗೀತೆ ರಚಿಸಿದವರು ಯಾರು? A Gandhiji, B Subhash Chandra Bose, C Nehru, D Rabindranath Tagore. ಸರಿಯಾದ ಉತ್ತರ ನೋಡೋಣ ಬನ್ನಿ. ನಮ್ಮ ರಾಷ್ಟ್ರಗೀತೆಯನ್ನು ರಚಿಸಿದವರು ರವೀಂದ್ರನಾಥ ಟ್ಯಾಗೋರ್ ಸರಿಯಾದ ಉತ್ತರ. ರವೀಂದ್ರನಾಥ ಟ್ಯಾಗೋರ್ ಅವರು ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು. ಬನ್ನಿ, ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಎಷ್ಟು ಖಂಡಗಳಿವೆ? ಕಾಂಟಿನೆಂಟ್ಸ್, ಎಷ್ಟು ಖಂಡಗಳಿವೆ ನಮ್ಮ ಪ್ರಪಂಚದಲ್ಲಿ ಅಂತ. ಎ 4, ಬಿ 6, ಸಿ 8, ಡಿ 7. ಸರಿಯಾದ ಉತ್ತರ 7. 7 ಖಂಡಗಳಿದೆ ನಮ್ಮ ಪ್ರಪಂಚದಲ್ಲಿ ಒಟ್ಟಾರೆಯಾಗಿ. 7ರಲ್ಲಿ ಏಷ್ಯಾ ಖಂಡದಲ್ಲಿ ನಮ್ಮ ರಾಷ್ಟ್ರ ಭಾರತವು ಬರುತ್ತದೆ. ಏಷ್ಯಾ ಅತ್ಯಂತ ದೊಡ್ಡ ಖಂಡವಾಗಿರುತ್ತದೆ. ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗುವ ಸಮಯ. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ಕೆಂಪು ಗ್ರಹವೆಂದು ಕರೆಯುತ್ತೇವೆ? ಅಂದರೆ ಯಾವ ಗ್ರಹವನ್ನು ರೆಡ್ ಪ್ಲಾನೆಟ್ ಅಂತ ಕರಿತೀವಿ ಅಂತ. ಎ ಮಂಗಳ, ಬಿ ಬುಧ, ಸಿ ಗುರು, ಡಿ ಶುಕ್ರ. ಬನ್ನಿ ಗೆಳೆಯರೆ, ಸರಿಯಾದ ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಮಂಗಳ. ಮಂಗಳವು ರೆಡ್ ಪ್ಲಾನೆಟ್ ಅಂತ ಕರಿತೀವಿ ಮಂಗಳ ಗ್ರಹವನ್ನು, ಅಂದರೆ ಕೆಂಪು ಗ್ರಹವೆಂದು ಕರೆಯುತ್ತೇವೆ. ಬನ್ನಿ, ಮುಂದಿನ ಪ್ರಶ್ನೆ, ಜಪಾನಿನ ರಾಜಧಾನಿ ಯಾವುದು? ಜಪಾನಿನ ರಾಜಧಾನಿ ಯಾವುದು? ಕ್ಯಾಪಿಟಲ್ ಆಫ್ ಜಪಾನ್ ಯಾವುದು ಅಂತ. A Hong Kong, B Hiroshima, C Tokyo, D Nagasaki. ಸರಿಯಾದ ಉತ್ತರ ಟೋಕಿಯೋ. ಟೋಕಿಯೋ ಜಪಾನಿನ ರಾಜಧಾನಿ. ಹಿರೋಶಿಮಾ, ನಾಗಸಾಕಿಯು ಜಪಾನಿನಲ್ಲಿ ಬರುವ ಒಂದು ಪ್ರದೇಶಗಳಾಗಿವೆ. ಸರಿಯಾದ ಉತ್ತರ Tokyo. Capital of Japan is Tokyo. ಮುಂದಿನ ಪ್ರಶ್ನೆ, ರೋಮಿಯೋ ಜೂಲಿಯೆಟ್ ನಾಟಕವನ್ನು ಬರೆದವರು ಯಾರು? A Kalidasa, B Shakespeare, C Leonardo Vinci, D William. ಬನ್ನಿ, ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಶೇಕ್ಸ್ಪಿಯರ್. ಶೇಕ್ಸ್ಪಿಯರ್ ಸರಿಯಾದ ಉತ್ತರ. ರೋಮಿಯೋ ಜೂಲಿಯೆಟ್ ನಾಟಕವನ್ನು ಬರೆದವರು ಶೇಕ್ಸ್ಪಿಯರ್. ಸ್ನೇಹಿತರೆ, ಬನ್ನಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಹೀಗಿದೆ: ಅತ್ಯಂತ ಚಿಕ್ಕದಾದ ಜೀವಕಣ ಯಾವುದು? ಎ ಹೃದಯ, ಬಿ ಜೀವಕೋಶ, ಸಿ ಅಮೀಬಾ, ಡಿ ವೈರಸ್. ಬನ್ನಿ, ಸರಿಯಾದ ಉತ್ತರವನ್ನು ನೋಡೋಣ. ಇದು ಸೈನ್ಸಿಗೆ ಸಂಬಂಧಪಟ್ಟ ಪ್ರಶ್ನೆ. ಸರಿಯಾದ ಉತ್ತರ ಜೀವಕೋಶ. ಜೀವಕೋಶ ಅತ್ಯಂತ ಚಿಕ್ಕದಾದ ಜೀವಕಣವಾಗಿರುತ್ತದೆ. ಜೀವಕೋಶ ಸೇರಿ ಸೇರಿ ಒಂದು ಆರ್ಗ್ಯಾನ್ ಆಗುತ್ತದೆ. ಆರ್ಗ್ಯಾನ್ ಎಲ್ಲ ಸೇರಿ ಬಾಡಿ ಆಗುತ್ತದೆ. ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಚಂದ್ರನ ಮೇಲೆ ಮೊದಲ ಹೆಜ್ಜೆ ಇಟ್ಟವರು ಯಾರು? ಅಂದರೆ ಚಂದ್ರನಿಗೆ ಫಸ್ಟ್ ಹೋದವರು ಯಾರು ಅಂತ. A Kalpana Chawla, B Neil Armstrong, C APJ Abdul Kalam, D John Williams. ಬನ್ನಿ, ಸರಿಯಾದ ಉತ್ತರ ಅಂದರೆ ಚಂದ್ರನ ಮೇಲೆ ಮೊದಲು ಹೋದಂಥವರು ಯಾರು ಅಂತ. ಸರಿಯಾದ ಉತ್ತರ ನೀಲ್ ಆರ್ಮ್ಸ್ಟ್ರಾಂಗ್. ನೀಲ್ ಆರ್ಮ್ಸ್ಟ್ರಾಂಗ್ ಮೊದಲು ಚಂದ್ರಗ್ರಹದ ಮೇಲೆ ಹೋದವರು. ಕಲ್ಪನಾ ಚಾವ್ಲಾ ಕೂಡ ಗಗನಯಾತ್ರಿನೇ, ಆದರೆ ಫಸ್ಟು ಹೋದವರು ನೀಲ್ ಆರ್ಮ್ಸ್ಟ್ರಾಂಗ್. ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಕಾಮನ ಬಿಲ್ಲಿನಲ್ಲಿ ಎಷ್ಟು ಬಣ್ಣಗಳಿವೆ? ಅಂದರೆ ಎ 5, ಬಿ 4, ಸಿ 7, ಡಿ 8. ಸರಿಯಾದ ಉತ್ತರ 7. ರೈನ್ಬೋದಲ್ಲಿ ಎಷ್ಟು ಕಲರ್ ಇರುತ್ತೆ ಅಂತ. ಒಟ್ಟು 7 ಕಲರ್ ಇರುತ್ತೆ ರೈನ್ಬೋದಲ್ಲಿ. ಕಾಮನ ಬಿಲ್ಲಿನಲ್ಲಿ 7 ರೀತಿಯ ಬಣ್ಣಗಳಿವೆ ಎಂದರ್ಥ. ಬನ್ನಿ, ಮುಂದಿನ ಪ್ರಶ್ನೆ, ಪ್ರಪಂಚದ ಅತಿ ಉದ್ದವಾದ ನದಿ ಯಾವುದು? 1 Ganga, B Kaveri, C Nile, D Saraswati. ಸರಿಯಾದ ಉತ್ತರ ನೋಡೋಣ ಬನ್ನಿ. ಸರಿಯಾದ ಉತ್ತರ ನೈಲ್. ನೈಲ್ ನದಿ ಪ್ರಪಂಚದ ಅತ್ಯಂತ ಉದ್ದವಾದ ನದಿ. ಇದು ಈಜಿಪ್ಟಿನಲ್ಲಿ ಬರುತ್ತೆ. ಇಲ್ಲಿಗೆ ಇವತ್ತಿನ ರಸಪ್ರಶ್ನೆ ಕಾರ್ಯಕ್ರಮ ಮುಕ್ತಾಯವಾಯಿತು. ನಿಮಗೆ ಇದರಲ್ಲಿ ಉತ್ತರಗಳು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಬಹುದು ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.